ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. Rajadhari ಟಿವಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು karnataka ದಲ್ಲಿ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಎಲ್ಲ ಕಡೆನೂ ಕೂಡ ರೈತರ ಪ್ರತಿಭಟನೆ ಆರಂಭ ಆಗಿದೆ. ಏ ರೈತರ ಪ್ರತಿಭಟನೆ ಕಣ್ರಿ, ಯಾವಾಗೂ ಇದ್ದೇ ಇರುತ್ತೆ ಅಂತ ನಾವು ಹೇಳ್ತಾ ಇರ್ಬೋದು, ಅಥವಾ ಜನ ಹೇಳ್ಬಿಡ್ಬೋದು, ಉದಾಸೀನ ಮಾಡ್ಬೋದು. ಆದರೆ ಈ ರೈತರ ಪ್ರತಿಭಟನೆ ಯಾರ ಪ್ರತಿಭಟನೆ ಅನ್ನೋದನ್ನು ಸ್ವಲ್ಪ ನಾವು ನೆನ್ಪಿಡಬೇಕು. ನೇಗಿಲ ಯೋಗಿಗಳು, ಕಾಯಕ ಯೋಗಿಗಳು, ನಮಗೆಲ್ಲ ಅನ್ನ ಹಾಕೋ ಅನ್ನದಾತರು, ತಾವು ಬೆವರು ಹರಿಸಿ ಜಮೀನಿನಲ್ಲಿ ದುಡಿದು ಉತ್ತು ಬಿತ್ತು ನಮಗೆಲ್ಲ ಬದುಕಿಗೆ ಅನ್ನವನ್ನು ಒದಗಿಸುವಂಥ ಆ ನೇಗಿಲ ಯೋಗಿಗಳು ಇವತ್ತು ಬೀದಿಗೆ ಬಂದು ಬಿಸಿಲಲ್ಲಿ ಉಪವಾಸ ಇದ್ದು ನಿರಶನ ಕುತ್ಕೊಂಡಿದ್ದಾರೆ ಅಂದರೆ ಅದು ಗಂಭೀರವಾದ ಸಮಸ್ಯೆ ಅಲ್ವಾ? ಇವತ್ತು ಉತ್ತರ karnataka ದ ಬೆಳಗಾವಿಯ ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬಿನ ಬೆಳೆಗಾಗಿ ಕಬ್ಬಿನ ಬೆಳೆಯ ಬೆಲೆಯ ದರವನ್ನ ಹೆಚ್ಚಿಸಬೇಕು. ಒಂದು ಟನ್ಗೆ ಏನು ನೀವು ಮೂರು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದೀರಿ, ನಮಗೆ ಸಾಕಾಗಲ್ಲ, ಮೂರುವರೆ ಸಾವಿರ ರೂಪಾಯಿ ಆದ್ರೂ ಕನಿಷ್ಠ ಕೊಡಬೇಕು ಅಂತೇಳಿ ಇವತ್ತು ಅಲ್ಲೊಂದು ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾದಂತಹ ರಾಷ್ಟ್ರೀಯ ಹೆದ್ದಾರಿನ ತಡೆ ಹಾಕೊಂಡು ರೈತರು ಉಪವಾಸ ಕುತ್ಕೊಂಡು ದಿನಗಳ ಗಟ್ಟಲೆ, ವಾರಾನ್ಗಟ್ಟಲೆ ಅಲ್ಲಿ ಕುತ್ಕೊಂಡು ಉಪವಾಸವನ್ನು ಆರಂಭಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಅಲ್ಲಿಗೋಗಿ ಭೇಟಿಯನ್ನು ಕೊಟ್ಟು ಒಂದು ಇನ್ನೂರು ರೂಪಾಯಿ ಹೆಚ್ಚುವರಿ ಮಾಡಿಸ್ಬೋದು, ಇನ್ನೂರು ರೂಪಾಯಿ ಹೆಚ್ಚು ಮಾಡಿಸ್ತೀನಿ ಅಂದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ನಾನು ಟನ್ನಿಗೆ ಕೊಡಿಸ್ತೀನಿ ಅಂತ ಕೂಡ ಮಾತುಕತೆ ಕೂಡ ಆಡಿದ್ರು. ಆದರೆ ಅದು ಕೊಪ್ಪದೇ ಇರೋಂಥ ರೈತರು ಇಲ್ಲ ಇಲ್ಲ ಆಗೋದೇ ಇಲ್ಲ, ಮೂರು ಸಾವಿರದ ಐನೂರು ರೂಪಾಯಿ ಇದೆ, ಕನಿಷ್ಠ ನಾವು ಒಂದು ನೂರು ರೂಪಾಯಿ ಬಿಡ್ತೀವಿ, ಮೂರು ಸಾವಿರದ ನಾನ್ನೂರು ರೂಪಾಯಿಗಾದರೂ ನಮಗೆ ಬೆಲೆಯನ್ನ ಕೊಡಿಸಿ ಅಂತ ದುಂಬಾಲು ಬೀಳುವಂಥ ಪರಿಸ್ಥಿತಿಗೆ ಇವತ್ತು ರೈತರು ಬಂದಿದ್ದಾರೆ. ರೈತರೇ, ನೀವು ಭಿಕ್ಷುಕರಲ್ಲ, ನಿಮ್ಮದು ನ್ಯಾಯಯುತವಾದಂಥ ಹೋರಾಟ. ನೀವು ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡಿದ್ದೀರಿ, ದಯಮಾಡಿ ನಿಮ್ಮ ಕಣ್ಣು ಕಟ್ಟಿರುವಂತಹ ಬಟ್ಟೆಯನ್ನು ಬಿಚ್ಚಾಕಿ ಕಣ್ಬಿಟ್ಟು ನೋಡಿ, ವಾಸ್ತವವನ್ನು ಅರ್ಥ ಮಾಡ್ಕೊಳ್ಳಿ. ಯಾರು ನಿಮಗೆ ಯಾವುದು ಒಂದು ಐನೂರು ರೂಪಾಯಿ, ಮುನ್ನೂರು ರೂಪಾಯಿ ಇದೆಲ್ಲ ಕೊಡಬೇಕಾಗಿಲ್ಲ ನಿಮಗೆ. ನೀವು ಒಡೆಯರು. ನೀವು ವರ್ಷವಿಡೀ ಕಬ್ಬನ್ನ ಬೆಳೆಸಿ ಅದಕ್ಕೆ ಪೂರೈಕೆ ಮಾಡಿ, ಅದಕ್ಕೆ ಬೇಕಾದಂಥ ಎಲ್ಲವನ್ನ ಪಾತಿ ಮಾಡಿ, ನೀರು ಕಟ್ಟಿ ಅದನ್ನು ಬೆಳೆಸಿ ಎಲ್ಲವನ್ನು ಮಾಡಿ, ಯೂರಿಯಾ ಹಾಕಿ ಅದನ್ನು ಹಗಲು ರಾತ್ರಿ ಕಾದು ಎಲ್ಲವನ್ನು ಮಾಡಿ ಬೆಳೆಸಿ ನಿಮ್ಮ ಬದುಕನ್ನೇ ಅದಕ್ಕೋಸ್ಕರ ಶ್ರಮವಾಗಿಟ್ಟಂಥ ರೈತರು ನೀವು.
ಇಲ್ಲಿ ನೀವು ಭಿಕ್ಷುಕರು ಅಲ್ಲ, ನೀವು ದಲ್ಲಾಳಿಗಳು ಅಲ್ಲ, ಯಾರ ಮುಂದೆನೂ ನೀವು ಕೈ ಚಾಚುವಂತ ಅಂಗಲಾಚುವಂತ ಪರಿಸ್ಥಿತಿ ನಿಮ್ಗಿಲ್ಲ. ಹಾಗಾಗಿ ದಯಮಾಡಿ ನೀವು ಕಣ್ತೆರೆದು ನೋಡಿ. ನಿಮಗೆ ಮೋಸ ಆಗ್ತಾ ಇದೆ, ನಿಮಗೆ ವಂಚನೆ ಆಗ್ತಾ ಇದೆ, ನಿಮ್ಗೆ ನಿಮಗೆ ಗೊತ್ತಿಲ್ಲದೆ ದೊಡ್ಡ ಪ್ರಪಾತಿಗೆ ಬೀಳ್ತಾ ಇದ್ದೀರಿ ನೀವು. ನಿಮ್ಮ ವರ್ಷವಿಡೀ ಬೆಳೆಯನ್ನ ಯಾರೋ ತಗೊಂಡೋಗಿ ಕೆಲವೇ ಕ್ಷಣಗಳಲ್ಲಿ ಅದನ್ನ ಅರಿದು ತನ್ನ ಕಾರ್ಖಾನೆಯಲ್ಲಿ ಬೇಕಾದನ್ನೆಲ್ಲ ಮಾಡ್ಕೊಳ್ಳುವಂತ ಒಬ್ಬ ಬಂಡವಾಳಶಾಹಿ ಕೈಯಲ್ಲಿ ನೀವು ಗುಲಾಮರಾಗ್ತಾ ಇದ್ದೀರಾ. ಅವರ ಹತ್ರ ನೀವು ಅಂಗಲಾಚಿ ಬೇಡ್ಕೊಳ್ಬೇಕಾ? ಚಿಚಿ, ನೀವು ನಮ್ಗೆ ಅನ್ನ ಹಾಕುವಂಥವ್ರು, ಅನ್ನದಾತರು, ನೇಗಿಲು ಯೋಗಿಗಳು. ನಿಮ್ಗೆ ಸಲ್ದು ಇಲ್ಲ, ಇದು ಆಗಬಾರದು. ನೀವು ಪ್ರಜ್ಞೆ ಜಾಗೃತಿಯನ್ನು ಮೂಡಿಸ್ಕೊಳ್ಳಿ. ದಯಮಾಡಿ ಆ ನಿಮ್ಮ ಭ್ರಮೆಯಿಂದ ಹೊರಗಡೆ ಬನ್ನಿ. ಇವತ್ತೇನು ನೀವು ಅಂದ್ಕೊಂಡಿದ್ದೀರಲ್ಲ, ಸರ್ಕಾರಿ ಅಥವಾ ಸಕ್ಕರೆ ಕಾರ್ಖಾನೆ ಮಾಲೀಕರು ಅವರೇನೋ ದೊಡ್ಡ ಮನಸ್ಸು ಮಾಡಿ ನಿಮಗೆ ಬೆಲೆಯನ್ನು ಜಾಸ್ತಿ ಮಾಡಿ ಕೊಡಬೇಕು, ದಯಮಾಡಿ ಜಿಲ್ಲಾಧಿಕಾರಿಗಳೇ, ದಯಮಾಡಿ ಸರ್ಕಾರವೇ ಮಧ್ಯಸ್ಥಿಕೆ ವಹಿಸಿ ನಮಗೆ ಸ್ವಲ್ಪ ಜಾಸ್ತಿ ಹಣವನ್ನು ಕೊಡಿಸಿ ಅಂತ ದುಬಾಲ್ ಬೀಳ್ತಾ ಇದ್ದೀರಲ್ಲ, ಹಂಗಲ್ಲ ಅದು. ನಿಮ್ಗೆ ನೆನಪಿರ್ಲಿ, ಕರ್ನಾಟಕ ಸರ್ಕಾರ ಸಿ ರಂಗರಾಜನ್ ಅವರ ವರದಿಯನ್ನ ಒಪ್ಕೊಂಡಿದೆ. ಆ ವರದಿಯಲ್ಲಿ ಏನಿದೆ ಅನ್ನೋದನ್ನ ಸ್ವಲ್ಪ ದಯಮಾಡಿ ತಿಳ್ಕೊಳ್ಳಿ. ಆ ವರದಿಯಲ್ಲಿ ನೀವು ಕೂಡ ಎಪ್ಪತ್ತರಷ್ಟು ಆ ಒಂದು ಕಾರ್ಖಾನೆಯ ಲಾಭದ ಮಾಲೀಕರು ನೀವು. ಆ ಲಾಭದಲ್ಲಿ ಶೇಕಡ ಎಪ್ಪತ್ತರಷ್ಟು ನಿಮಗೆ, ಕೇವಲ ಮೂವತ್ತು ಪರ್ಸೆಂಟ್ ಮಾತ್ರ ಕಾರ್ಖಾನೆ ಮಾಲೀಕರಿಗೆ. ಇದನ್ನ ಮರೆತುಬಿಟ್ಟು ನೀವು ಅವರ ಹತ್ರ ಮುನ್ನೂರು ಇನ್ನೂರು ಕೈ ಬಿಡ್ತೀರಾ? ಸ್ವಲ್ಪ ಕಣ್ತೆರೆದು ನೋಡಿ. ಈಗ ರೈತರೇನೋ ಈ ಈ ತರ ಆಗ್ತಾ ಇದೆ. ರೈತ ನಾಯಕರು ಬಹಳ ಓದಿದಿರಿ, ಮೇಧಾವಿಗಳು, ಕೃಷಿ ವಿಜ್ಞಾನಿಗಳು, ಕೃಷಿ ತಜ್ಞರು, ನೀರಾವರಿ ತಜ್ಞರು ಎಲ್ಲರೂ ನೀವೇ ಇದ್ದೀರಿ. ಯಾಕೆ ಈ ಸತ್ಯವನ್ನು ಅವ್ರಿಗೆ ಹೇಳ್ತಾ ಇಲ್ಲ? ರಂಗರಾಜನ್ ವರದಿ ಪ್ರಕಾರ ಶೇಕಡ ಎಲ್ಲವನ್ನು ಕಳೆದು ಬರುವಂತ ಲಾಭಾಂಶದಲ್ಲಿ ಶೇಕಡ ಎಪ್ಪತ್ತರಷ್ಟು ನಮ್ಮ ರೈತರಿಗೆ ಸೇರಬೇಕು. ಸಕ್ಕರೆ ಕಾರ್ಖಾನೆ ಮಾಲೀಕರು ಮೂವತ್ತು ಪರ್ಸೆಂಟ್ ಅನ್ನ ಅಷ್ಟೇ ಪಡಿಬೇಕು. ನೀವು ಬೆಳೆದ ಟನ್ಗಟ್ಟಲೆ ಕಬ್ಬನ್ನ ತಾವು ಅರಿಯೋದು, ಅದರಿಂದ ಬಂದದ್ರಲ್ಲಿ ಆಲ್ಕೋಹಾಲು, ಎಥಿನಾಲು, ಮೊಲಾಸಸ್ಸು, ಅದರಲ್ಲಿ ಬರುವಂಥ ಕರೆಂಟು ಎಲ್ಲವನ್ನು ಕೂಡ ಅವರು ಮಾರ್ಕೊಳ್ತಾ ಇದ್ದಾರೆ. ಅದರ ಲಾಭ ಯಾರ್ದು? ಯಾರಪ್ಪನ ಮನೆದು? ರೈತರೇ, ನಿಮ್ಮ ಕಬ್ಬಿನಿಂದ ಬರುವಂಥದ್ದು. ನೀವು ಬರೀ ಸಕ್ಕರೆ ಇಳುವರಿ ಮಾತ್ರ ಯೋಚನೆ ಮಾಡ್ತಾ ಇದ್ದೀರಿ. ನಿಮ್ ಸಕ್ಕರೆ ಹರಿದ್ರೆ ಎಷ್ಟು ಕೆಜಿ ಸಕ್ಕರೆ ಬರುತ್ತೆ ಅದಕ್ಕಷ್ಟೇ ನೀವು ಕೇಳ್ತಾ ಇದ್ದೀರಿ. ದಡ್ರಪ್ಪ ನೀವು, ದಡ್ರು, ಕಣ್ತೆರೆದು ನೋಡಿ. ನೀವು ಕೇಳಬೇಕಾಗಿರೋದು ಕೇವಲ ಸಕ್ಕರೆ ಇಳುವರಿಗಲ್ಲ, ನಿಮ್ ಕಬ್ಬಿನಲ್ಲಿ ಅರಿತಾರಲ್ಲ ಆ ಸಿಪ್ಪೆ, ಆ ರಸ, ಅವೆಲ್ಲವೂ ಕೂಡ ಏನು ಉತ್ಪನ್ನ ಆಗುತ್ತೆ. ಇವತ್ತು ಸಕ್ಕರೆ ಮಾಲೀಕರು ವಿದ್ಯುತ್ತನ್ನ ಸರ್ಕಾರಕ್ಕೆ ಮಾರ್ಕೊಳ್ತಾ ಇದ್ದಾರೆ.
ಎಥೆನಾಲ್ನ ಕೇಂದ್ರ ಸರ್ಕಾರ ಕೊಂಡ್ಕೊಳ್ತಾ ಇದೆ. ಬಹಳ ಪ್ರಮಾಣದಲ್ಲಿ ಆ ಸಕ್ಕರೆ ಒಂದು ಕಬ್ಬಿನ ಬೈ ಪ್ರಾಡಕ್ಟ್ಸ್ ಇದೆಯಲ್ಲ ಹರಿದ ಮೇಲೆ ಅದಕ್ಕೆ ಕಾರ್ಖಾನೆಯವರು ಮಾರ್ಕೊಂಡು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ. ಕಾರ್ಖಾನೆಯವರು ಇನ್ನೊಂದು ಮತ್ತೊಂದು ಮಗದೊಂದು ಕಾರ್ಖಾನೆ ತೆಗಿತಾ ಇದ್ದೀರಾ. ಆದ್ರೆ ರೈತರು ಮಾತ್ರ ಬೀದಿಗೆ ಬಿದ್ದು ಭಿಕ್ಷುಕರ ತರ ನೂರು ಇನ್ನೂರು ಕೇಳ್ತಾ ಇದ್ದಾರೆ. ಇದು ಎಷ್ಟು ನ್ಯಾಯ, ಇದೆಂತ ನೀತಿ? ಇಲ್ಲಾದ್ರೂ ಇಲ್ಲಿಗೆ ಸಾಕು ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಬನ್ನಿ, ನಾನು ಕೃಷಿ ತಜ್ಞರು ಪ್ರಶಾಂತ್ ಜಯರಾಮ್ ಜೊತೆ ನಾವೊಂದು ಸಂದರ್ಶನವನ್ನು ಮಾಡಿದ್ದೀವಿ. ಆ ಸಂಭಾಷಣೆಯನ್ನ ದಯಮಾಡಿ ನೀವು ಕೇಳಿಸ್ಕೊಳ್ಬೇಕು. ನಿಮ್ಮ ಕಣ್ಣಿನ ಪಟ್ಟೆ ಅದು ಬಿಚ್ಚೋಗ್ಬೇಕು, ನಿಮ್ಮ ಕಣ್ಣಿನ ಭ್ರಾಂತಿ ಇನ್ನು ಕರ್ಗೋಗ್ಬೇಕು, ಸತ್ಯ ನಿಮ್ಗೆ ಅರ್ಥ ಆಗ್ಬೇಕು. ಹಾಗೇನೆ ಈ ಒಂದು ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಕುರಿತು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಡಿ ವಿ ಸದಾನಂದ ಗೌಡರು ನಮ್ಮ ಜೊತೆ ದೂರವಾಣಿಯಲ್ಲಿ ನೇರವಾಗಿ ಸಂಪರ್ಕ ಮಾಡುವಂತ ಒಂದು ಸಂದರ್ಭ ಬಂದಿದೆ. ಬನ್ನಿ, ಈ ಕಬ್ಬಿನ ಹೋರಾಟದ ಬಗ್ಗೆ ಅವರನ್ನ ನೇರವಾಗಿ ಕೇಳೋಣ.
ಹಲೋ,
ಸರ್ ನಮಸ್ಕಾರ.
ನಮಸ್ಕಾರ.
ನಾನು ರಾಜಧಾರಿ ಶ್ರೀನಿವಾಸ್ ಅಂತ ಮಾತಾಡೋದು ಸರ್, ರಾಜಧಾನಿ ಟಿವಿಯಿಂದ ಮಾತಾಡ್ತಾ ಇದ್ದೀನಿ, ಸಿ ಇ ಒ. ಹೇಗಿದ್ದೀರಿ?
ಹೇಳಿ ಹೇಳಿ.
ಹೇಗಿದ್ದೀರಿ ಸರ್? ಆರೋಗ್ಯ ಆಗಿದೆ?
ಹಾಂ, ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀರಾ? ಏನಿಲ್ಲ, ಒಂದ್ ಎರಡು ನಿಮಿಷ ನಿಮ್ಮ ಸಮಯ ಬೇಕಾಗಿತ್ತು, ಎರಡೇ ನಿಮಿಷ.
ಓಕೆ. ಏನು?
ಈಗ ಕಬ್ಬು ಬೆಳೆ ಹೋರಾಟಗಾರರದ್ದು ಪ್ರತಿಭಟನೆ ಜೋರಾಗಿ ನಡೀತಾ ಇದೆ.
ಹಾಂ
ಆಗ ನೀವು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಸಿ ರಂಗರಾಜನ್ ಅವರದ್ದು ಒಂದು ವರದಿನ ಅನುಷ್ಠಾನಕ್ಕೆ ಬರೋದಕ್ಕೆ ರಾಜ್ಯ ಸರ್ಕಾರದಲ್ಲಿ ಅದನ್ನು ಒಪ್ಕೊಂಡಿದ್ದಾರೆ.
ಹಾಂ ಹೌದು.
ಆ ಸಿ ರಂಗರಾಜನ್ ಅವರ ವರದಿಯ ಪ್ರಕಾರ ಇವತ್ತು ಅನುಷ್ಠಾನ ಮಾಡಿದ್ರೆ ರಾಜ್ಯ ಸರ್ಕಾರ, ಆದ್ರೆ ಅದ್ರ ತಕ್ಕಂತೆ ನಡ್ಕೊಳ್ತಾ ಇಲ್ಲ.
ಹಾಂ
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂದ್ರೆ, ಏನು ಸಿ ರಂಗರಾಜನ್ ವರದಿಯ ಪ್ರಕಾರ ರೈತರು ಮತ್ತು ಕಾರ್ಖಾನೆ ನಡುವಿನ ಒಂದು ಏನೋ ಒಂದು ಶೇರಿಂಗ್ ಇತ್ತು, ಅದ್ರ ಬೆಲೆ ನಿಗದಿ ಆಗ್ಲಿ ಏನೋ ಆಗ್ಲಿ, ಆ ಪ್ರಕಾರ ಏನೂ ಆಗ್ತಾ ಇಲ್ಲ.
ಹಾಂ ಹಾಂ
ಈಗ ಈಗ ಮಾಜಿ ಮುಖ್ಯಮಂತ್ರಿಗಳಾಗಿ ಅವತ್ತು ಆ ಒಂದು ವರದಿನ ಸ್ವೀಕಾರ ಮಾಡಿದ್ರೆ ಕೇಂದ್ರ ಸರ್ಕಾರದಿಂದ, ನಿಮ್ಮ ಅಭಿಪ್ರಾಯ ಈ ಬಗ್ಗೆ ಏನಾದ್ರೂ ನೀವು ಹೇಳೋದಿದೆಯಾ ಸರ್? ನಮ್ಗೆ
ಏನಿಲ್ಲ, ಅದು actually after detail study experts even ನಿಮ್ಮ ನಮ್ಮ ಯಾರು ನಮ್ಮ ಇವರು ಕಬ್ಬು ಇದರದ್ದು ಯಾವುದು ನಿಮ್ಮ ಹೋರಾಟಗಾರರು ಮತ್ತು ನಮ್ಮ ಫ್ಯಾಕ್ಟ್ರಿಯವರು ಎಲ್ಲರನ್ನ ಸೇರಿ ಎಲ್ಲರನ್ನ ಇನ್ ಡಿಟೇಲ್ ಅವರೆಲ್ಲರ ಜೊತೆ ಸಮಾಲೋಚನೆ ಮಾಡಿಯೇ ಅವರ ಆ ವರದಿಯನ್ನು ಕೊಟ್ಟಿದ್ದಾರೆ.
ಹಾ ಹೋರಾಟಗಾರರು, ಹ್ಮ್ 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 ಮಾಲೀಕರು, ಹ್ಮ್ ಹಾ
Practically that is the one solution. ಕಬ್ಬು ಬೆಳೆಗಾರರಿಗೆ ಎಲ್ಲ ಸಿಕ್ಕಲಿಕ್ಕೆ ಅದರಲ್ಲಿ ಬೇಕಾದ್ದೆಲ್ಲವೂ ಇದೆ.
ಹೌದು
ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದರೆ ಈ ರೈತರು ಬೀದಿಗೂ ಬರಲ್ಲ.
ಹಾ.
ಅಲ್ಲ, ಇಚ್ಛಾಶಕ್ತಿಗೆ ಅವರಿಗೆ ಯಾವುದಕ್ಕೂ ಇಚ್ಛಾಶಕ್ತಿ ಇಲ್ಲ. ಅವರಿಗೆ ಅವರಿಗೆ ಅವರ ಕುರ್ಚಿ ಫೈಟ್ಗಳದ್ದೇ ದೊಡ್ಡ ನೋವು ಮತ್ತು ಕಲೆಕ್ಷನ್.
ಹೌದು. ಹೌದು.
ಅಲ್ಲ ಅಲ್ಲ, ಯಾವುದೋ ಒಂದು ಅಧಿಕಾರಿಗಳನ್ನು ಕಳಿಸಿದ್ದೇವೆ, ಡಿ ಸಿಯನ್ನು ಕಳಿಸಿದ್ದೇವೆ, ಸೆಕ್ರೆಟರಿ ಇವರು ಆ ಒಂದು ಡಿಪಾರ್ಟ್ಮೆಂಟ್ ಇದೆ, ಸಕ್ಕರೆ ಮಂತ್ರಿಗಳಂತ ಇದ್ದಾರೆ.
ಹಾ.
ಅವರು ಅವ್ರು ಯಾಕೆ ಇರೋರು ಕತ್ತೆ ಕಾಯಕ್ಕಿರೋರು ಅವರು.
ಹಾ.
ಅವರು ಕೂತ್ಕೊಂಡು ಕರೆಸಿ ಮಾತಾಡಲಿ, ಏನು ಅಂತ ಕೇಳಿ, ಪರಿಹಾರ ಮಾಡಲಿಕ್ಕೆ ಆಗದಿದ್ರು ಕೂಡ ಏನು ಅಂತ ಕೇಳಿ ಒಂದು ಪ್ರಯತ್ನಗಳನ್ನು ಮಾಡುವಂಥದ್ದನ್ನು ಮಾಡಬೇಕಲ್ಲ.
ಹಾ.
ಮಿನಿಸ್ಟ್ರಿ ಇರೋದು ಅದಕ್ಕೆ ತಾನೇ.
ಹೌದು ಹೌದು.
ಮಿನಿಸ್ಟ್ರಿ ಇರೋದು ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ದುಡ್ಡು ಕಲೆಕ್ಟ್ ಮಾಡೋಕ್ಕೆ ಅಥವಾ ಮತ್ತೊಂದು ಮಾಡೋಕ್ಕೆ ಇರೋರಲ್ಲ.
ಹ್ಮ್. ಹೌದು ಹೌದು, ನೀವು ಹೇಳೋದು ಕರೆಕ್ಟ್ ಆಗಿದೆ ಸರ್.
ಹಾಂ ಹಾಂ
ನೀವು ಅದಕ್ಕೆ ಆಗಿನ ಕಾಲದ ನೀವು ನೀವು ನಿಮ್ಮ ರಾಜಕಾರಣತನ ಇವತ್ತಿನ ರಾಜಕಾರಣಕ್ಕೆ ಬಹಳ ವ್ಯತ್ಯಾಸವನ್ನ ನಾವು ರಾಜ್ಯ ಸರ್ಕಾರದಲ್ಲಿ ನೋಡ್ತಾ ಇದ್ದೀವಿ.
ರಾಜ್ಯ ಸರ್ಕಾರ ಅಂತ ಅಲ್ಲ, ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿ ನಾವು ಎಲೆಕ್ಟ್ರಾಲ್ ಪಾಲಿಟಿಕ್ಸಿಂದ ಸ್ವಲ್ಪ ದೂರ ನಿಲ್ತೇವೆ ಅಂತ ವಾಲಂಟಿಯರ್ ಆಗಿ ನಾವು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ದು. ಯಾಕೆಂದರೆ ಇವತ್ತಿಂದು ಆ ರೀತಿ ಇರುವ ರಾಜಕಾರಣಿಗಳಿಗೆ ಗೌರವ ಇರಲ್ಲ.
ಹೌದು.
ಈಗ ದುಡ್ಡು ಮಾಡಿದ ರಾಜಕಾರಣಿಗಳಿಗೆ, ಚೇಲಾಗಿರಿ ಮಾಡಿದ ರಾಜಕಾರಣಿ ಕುರ್ಚಿಗೆ ಅಂಟಿಕೊಳ್ಳುವಂತ, ಅದು ಎಲ್ಲ ಪಾರ್ಟಿಯಲ್ಲಿ ಕೂಡ ಅದೇ.
ಹ್ಮ್.
ನಮ್ಮ ಪಾರ್ಟಿ ಏನು ಅದಕ್ಕಿಂತ ಹೊರಗಿದೆ ಅಂತ ನಾನೇನು ಹೇಳಲ್ಲ.
ಹೌದು. ಖಂಡಿತ ಖಂಡಿತ ಹೌದು.
ಓಕೆ okay, thank you thank you thank you thank you.
ಖಂಡಿತ ಧನ್ಯವಾದಗಳು ಸರ್, ನಿಮ್ಮ ಒಂದು ಅಮೂಲ್ಯ ಸಮಯ ನೀಡಿದ್ದಕ್ಕೆ. ನಮಸ್ಕಾರ.
ನೀವೇ ಕೇಳಿಸ್ಕೊಂಡ್ರಲ್ಲ, ಇದಿಷ್ಟು ಮಾಜಿ ಮುಖ್ಯಮಂತ್ರಿಗಳು ಡಿ ವಿ ಸದಾನಂದ ಗೌಡರು ಹೇಳಿದಂಥ ಅವರ ಮನದಾಳದ ಮಾತುಗಳು. ಇವತ್ತು ಎಲ್ಲರೂ ಕೂಡ ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ. ರೈತರು ಬೀದಿಗೆ ಬಿದ್ದು ತಮ್ಮ ಬದುಕನ್ನ ಎಲ್ಲೋ ಕಳೆದೋಗಿದೆ ಅನ್ಕೊಂಡಿದ್ದಾರೆ. ರೈತರು ತಾಯಿ ಮನಸ್ಸವರು. ಮನೇಲಿ ಬಿಟ್ಟಿರುವಂಥ ಕರುಗಳು, ಹಸುಗಳು, ಕುರಿಗಳು, ಮೇಕೆಗಳು, ಆಕಳುಗಳು, ಗೋವುಗಳು, ಪಶುಸಂಗೋಪನೆ, ಹೈನುಗಾರಿಕೆ ಇವೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಂಡು ಅಯ್ಯೋ ನಾನು ಬರೀ ಹೆಣ ಇಲ್ಲಿದೆ, ನಾನು ಬೇಗ ಮನೆಗೆ ಹೋಗ್ಬೇಕು, ಎಷ್ಟು ಕೊಡ್ತೀರೋ ಅಷ್ಟು ಕೊಟ್ಬಿಡಿ ತಗೊಂಡು ಹೋಗ್ತೀನಿ ಅನ್ನುವಂಥ ತಾಯಿ ಹೃದಯದಲ್ಲಿ ನೀವು ಬೀದಿಲಿದ್ದೀರಿ. ನಿಮ್ಮ ಮೇಲೆ ಸವಾರಿ ಮಾಡ್ತಾ ಇದೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ಸರ್ಕಾರ. ಈ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗಬೇಕು ಅಂದ್ರೆ ನೀವು ಖಂಡಿತ ನಮ್ಮ ವಾಹಿನಿಯ ಇನ್ನಷ್ಟು ವಿಡಿಯೋಗಳನ್ನು ನೋಡಬೇಕು. ಅಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆಗೆ ಪರಿಹಾರ ಇದೆ. ದಯಮಾಡಿ ನೀವು ಅದನ್ನು ನೋಡ್ತೀರಿ ಅಂತ ನಾನು ಭಾವಿಸ್ತೀನಿ. ನಮ್ಮ ವಾಹಿನಿನ ನೋಡ್ತಾ ಇರಿ, ನಮ್ಮ ವಾಹಿನಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.